ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಆ, ಅಪ್ಪ ಅವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಮತ್ತು ದ್ವಾರಕೀಶ್ ಸರ್ ಇಬ್ಬರು ಇಬ್ಬರದ್ದು ಜೋಡಿ ಏನಿದೆ ಅದು ಅತ್ಯಂತ ಅಪರೂಪದ ಆ, ಅತ್ಯದ್ಭುತವಾದಂತಹ ಜೋಡಿ. ಅವರು ಮಾಡಿರ್ತಕ್ಕಂತಹ ಸಿನಿಮಾಗಳು ಆ, ದಾಖಲೆ ಸೃಷ್ಟಿ ಮಾಡಿರ್ತಕ್ಕಂಥ ಸಿನಿಮಾಗಳು. ಬಹುಶಃ ಯಾವ ಚಿತ್ರರಂಗದಲ್ಲೂ ನಾವು ಈ ಥರದ ಒಂದು ಜೋಡಿ, ಈ ಥರದ ಸಿನಿಮಾಗಳು ನಾವು ಆ, ನೋಡಿಲ್ಲ. ಒಂದಿಷ್ಟು ವರ್ಷ ಆ, ಅವರ ಮಧ್ಯೆ ಗ್ಯಾಪ್ ಆಗೋಯ್ತು, ಆ, ಮನಸ್ತಾಪ ಬಂತು, ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಆಮ್, ವೈಯಕ್ತಿಕವಾಗಿ ನಾನು ಹೇಳೋದಾದರೆ ಅದು ಅದು ಹಾಗಾಗಿರೋದ್ರಿಂದ ಇಡೀ ಚಿತ್ರರಂಗಕ್ಕೆ ಅದೊಂದು ದೊಡ್ಡ ನಷ್ಟ ಆಯಿತು. ಆದರೆ ಮತ್ತೆ ಒಂದು ಗೂಡ ಆ, ಮತ್ತೆ ಒಂದಾದಾಗ ಒಂದುಗೂಡುವಾಗ ಅವರು ಕೊಟ್ಟಿರ್ತಕ್ಕಂಥ ಚಿತ್ರ ಏನಿದೆ ಅದು ಆಪ್ತಮಿತ್ರ, ಅದು ಕೂಡ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸೂಪರ್ ಡೂಪರ್ ಹಿಟ್ ಚಲನಚಿತ್ರ. ಆ, ದ್ವಾರಕೀಶ್ ಸರ್ ಬಗ್ಗೆ ಹೇಳೋದಾದರೆ ಅವರು ತುಂಬ ಒಬ್ಬ ಆದರ್ಶ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು. ಆ, ಒಬ್ಬ ಹಾಸ್ಯ ನಟನಾಗಿ ನಾಯಕ ನಟನಾದರು, ನಂತರ ನಿರ್ದೇಶಕರಾದರು, ನಿರ್ಮಾಪಕರಾದರು. ಐವತ್ತು ಸಿನಿಮಾಗಳನ್ನು ಅವರು ಕೊಟ್ಟರು. ಇದು ನಿಜಕ್ಕೂ ತುಂಬ ದೊಡ್ಡ ದೊಡ್ಡ ವಿಷಯ ಇದು. ಆ, ಇದು ಮಾದರಿ. ಅಮ್ಮವ್ರ ಜೊತೆಲೂ ಅವ್ರು ಕೆಲಸ ಮಾಡಿದ್ದಾರೆ, ನನಗೂ ಅವ್ರ ಜೊತೆಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು ಚಿಟ್ಟೆ ಸಿನಿಮಾದಲ್ಲಿ. ನಂತರ ನಮ್ಮ ತಂದೆಯವರು ವಾಸ್ತುಶಿಲ್ಪಿ ಹರ್ಷವರ್ಧನ್ ಅಂತ, ಇವ್ರದ್ದು ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಮನೆ ಇತ್ತು, ಅದರ ವಾಸ್ತುಶಿಲ್ಪ ಕೂಡ ನಮ್ಮ ತಂದೆಯವರು. ಮಕ್ ಇವ್ರ ಮಕ್ಕಳು ಕೂಡ ನಮಗೆ ತುಂಬ ಹತ್ತಿರದವರು. ಹಾಗಾಗಿ.